ಶಾಂತಕ್ಕ, ಶಾಂತಕ್ಕ ಎಲ್ಲಿದ್ದೀರಾ?
ನಾ ಇಲ್ಲೇ ಇದ್ದೀನಿ.
ಏನು ಶಾಂತಕ್ಕ, ಅರ್ಜೆಂಟಾಗಿ ಮಾತಾಡಬೇಕು ನಿನ್ನ ಜೊತೆ ಬಾ ಅಂತ ಹೇಳಿದ್ರಿ, ಹೇಳಿ ಶಾಂತಕ್ಕ.
ಹ್ಞೂ, ಅದಕ್ಕೆ ಬೇಗ ಕರೆದೆ. ಶಾಂತಿ, ಹೇಗೆ ಹೇಳಲಿ ಅಂತ ಗೊತ್ತಾಗ್ತಾ ಇಲ್ಲ.
ಹೇಳಿ ಶಾಂತಕ್ಕ, ಏನು ಹೇಳಿ?
ಶಾಂತಿ, ನಾನು ಮಾ ಬಂದಿರೋ ಕೆಲಸ ಮುಗೀತು.
ಹಾಂ ಅಕ್ಕ, ತುಂಬ ಖುಷಿ ಆಯಿತು, ನಿಮ್ಮಿಂದ ಎಲ್ಲ ಸರಿ ಆಗ್ತಾ ಇದ್ದಾರೆ.
ಹಾಂ, ಅದೇ ನಾನು ಬಂದಿರೋ ಕೆಲಸ ಮುಗೀತಲ್ಲ, ನಾನಿನ್ನು ಹೊರಡಬೇಕು ಶಾಂತಿ. ನಂದು ಕೆಲಸ ಕಾರ್ಯ ಎಲ್ಲ ಮುಗೀತು, ನನಗೆ ಶಾಂತಿ ಸಿಗ್ತಾ ಇದೆ. ಸ್ವಲ್ಪ ಸ್ವಲ್ಪನೇ ನಾನು ಮಾಯ ಆಗ್ತಾ ಇದ್ದೀನಿ.
ಏನು ಹೇಳ್ತಾ ಇದ್ದೀರಾ ಶಾಂತಕ್ಕ?
ಬೇಜಾರಾಗಬೇಡಮ್ಮ, ನಾನು ಹೇಳಿದೆ ತಾನೇ.
ಇಲ್ಲ ಶಾಂತಕ್ಕ, ನನಗೆ ನಿಮ್ಮನ್ನ ಬಿಟ್ಟಿರೋಕ್ಕಾಗಲ್ಲ. ಯಾಕೋ ನೀವು ನನ್ನ ಸ್ವಂತ ಅಕ್ಕಂತರ ಅನ್ಸ್ಬಿಟ್ಟಿದ್ದೀರಾ. ಇಲ್ಲ ಶಾಂತಕ್ಕ, ನಿಮ್ಮ ಕಾಲು ಹಿಡಿತೀನಿ, ನೀವು ಮಾತ್ರ ಹೋಗಬೇಡಿ.
ಇಲ್ಲಮ್ಮ, ನಾನು ಹೋಗಲೇಬೇಕು. ಯಾಕಂದರೆ ನಿನಗೆ ಗೊತ್ತಲ್ಲಮ್ಮ, ನಾನು ತುಂಬ ದಿನ ಭೂಮಿಲಿ ಇರೋಕ್ಕಾಗಲ್ಲ. ಬೇಜಾರು ಮಾಡ್ಕೋಬೇಡ ಶಾಂತಿ, ಅಳಬೇಡ. ನೀನು ಅಳ್ತಾ ಇದ್ರೆ ನನಗೆ ಯಾಕೋ ಮನಸ್ಸು ಚೂರು ಅಂತಿದೆ. ನಿನ್ನ ಬಿಟ್ಟು ಹೋಗೋಕ್ಕೆ ನನಗೂ ಇಷ್ಟ ಇಲ್ಲ. ನಾನು ಬೆಳಗ್ಗೆಯಿಂದ ಸ್ವಲ್ಪ ಸ್ವಲ್ಪ ಅಂತ ಮಾಯ ಆಗ್ತಾ ಇದ್ದೀನಿ. ನನ್ನ ಶಕ್ತಿ ಕಮ್ಮಿ ಆಗ್ತಿದೆ.
ಶಾಂತಕ್ಕ, ನಿಜನ ನೀವಿದ ಸುಳ್ಳು ಹೇಳ್ತಾ ಇದ್ದೀರಾ? ನನ್ನ ಎಲ್ಲ ಸರಿ ಮಾಡಿಬಿಟ್ಟು ನನ್ನ ಬಿಟ್ಟು ಹೋಗ್ತಾ ಇದ್ದೀರಾ?
ನಾನು ಅವತ್ತೇ ಹೇಳ್ದೆ ಅಲ್ಲಮ್ಮ, ನನ್ನ ನನಗೆ ಶಾಂತಿ ಸಿಕ್ಕಾಗಂಟ ನಾನು ಹೋಗೋಕ್ಕಾಗಲ್ಲ. ನನಗೆ ಇವಾಗ ಶಾಂತಿ, ನಿಮ್ಮ ಅತ್ತೆ ಚೇಂಜ್ ಆದರು, ನಿನ್ನ ಗಂಡ, ನಿನ್ನೆಲ್ಲರೂ ನಿನ್ ನಿನ್ನನ್ನೇ ಪ್ರೀತಿಯಿಂದ ನೋಡ್ಕೋತಾರೆ. ಅದೇ ನನಗೆ ಬೇಕಾಗಿದ್ದಲ್ವಾ? ಇವಾಗ ಅದೆಲ್ಲ ಸಿಕ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಮಾಯ ಆಗ್ತಾ ಇದ್ದೀನಿ. ಅವತ್ತೇ ನಾನು ಹೇಳಿದ್ದೆ ಅಲ್ಲಮ್ಮ ನಿಂಗೆ.
ಬೇಡ ಶಾಂತಕ್ಕ, ಪ್ಲೀಸ್ ಶಾಂತಕ್ಕ, ನಿಮ್ಮನ್ನ ಬಿಟ್ಟು ಹೋಗೋ ಶಕ್ತಿ ನನಗಿಲ್ಲ, ನೀವು ಬಿಟ್ಟು ಹೋಗಬೇಡಿ ನನ್ನ.
ಇಲ್ಲಮ್ಮ, ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಅಂತ ಮಾಯ ಆಗ್ತಾ ಇದ್ದೀನಿ. ನಿನಗೆ ಕಾಣ್ತಾ ಇದ್ದೀನಲ್ವಾ? ಹಾಂ, ನಾನೇನು ಮಾಡೋಕ್ಕಾಗಲ್ಲಮ್ಮ ಇದನ್ನ.
ಅಯ್ಯೋ ದೇವ್ರೆ, ಈ ಥರ ಮಾಡ್ದಲ್ಲ ದೇವ್ರೆ, ನನಗೆ ನಾನೇನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ಶಾಂತಕ್ಕ.
ಬೇಜಾರು ಮಾಡ್ಕೋಬೇಡಮ್ಮ. ನಿನ್ನ ಪ್ರಾಬ್ಲಮ್ಮು, ನೀನು ನಿನ್ನ ಖುಷಿಯಾಗಿರು, ಈ ಮನೆಯಲ್ಲಿ ಸಂತೋಷವಾಗಿರು. ನಿಮ್ಮ ಅತ್ತೆ ಕೂಡ ನಿನ್ನ ಮಗಳ ಥರ ನೋಡ್ಕೋತಾರೆ. ಇನ್ನು ಅವರು ಚೇಂಜ್ ಆಗಿದ್ದಾರೆ. ನಿನ್ನ ಗಂಡ ಕೂಡ ನಿನ್ನ ಪ್ರೀತಿಯಿಂದ ನೋಡ್ಕೋತಾರೆ. ನಾನು ನಾನಿಲ್ಲ, ನನಗಿಂತ ಅವರು ಇನ್ನೂ ಪ್ರೀತಿ ತೋರಿಸ್ತಾರೆ. ಇಷ್ಟು ದಿನ ಆದರೆ ಅವ್ರು ಯಾರೂ ನನ್ನ ನಿನ್ನ ಜೊತೆ ಮಾತಾಡ್ತಿದ್ದಿಲ್ಲ, ನಾನು ಒಬ್ಬಳೇ ಇದ್ದೆ ಅಂತ ಆಯಿತು. ಅದಕ್ಕೆ ನನ್ನ ಮೇಲೆ ತುಂಬ ನಿನಗೆ ಪ್ರೀತಿ ಉಟ್ ಇದಾಯಿತು. ಇವಾಗ ನಿಮ್ಮ ಅತ್ತೆ, ನಿನ್ನ ಗಂಡ, ನಿಮ್ಮ ಮಾವ, ಇನ್ನೊಂದು ಅತ್ತೆ, ಅವರೆಲ್ಲರೂ ಇದ್ದಾರಲ್ವಾ? ಅಪ್ಪ ಅಮ್ಮನ ಮನೆಗೆ ಹೋಗು, ಆಗಾಗ ಬರ್ತಾಯಿರು, ನಿಮ್ಮ ಅತ್ತೆನೇ ಕಳಿಸ್ತಾರೆ. ನಿನ್ನ ಇನ್ನು ಮಗಳ ಥರ ಅಲ್ಲ, ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಾರೆ. ನಾನು ನೋಡ್ತಾನೆ ಇರ್ತೀನಿ, ಆದರೆ ಮೇಲಿಂದ ನೋಡ್ತಾನೆ ಇರ್ತೀನಿ ಶಾಂತಿ ನಿನ್ನ.
ನೀನೇನಾದರೂ ನನ್ನ ಜೊತೆ ಮಾತಾಡ್ಬೇಕಂದ್ರೆ ಮಾತಾಡು, ನನಗೆ ಕೇಳಿಸುತ್ತೆ. ಬಟ್ ನಾನು ಇಲ್ಲಿ ಗಂಟೆಲ್ಲ ಬರೋಕ್ಕಾಗಲ್ಲ ಆಯಿತಾ? ನನಗೆ ಶಾಂತಿ ಸಿಕ್ಕಿದ ಮೇಲೆ ನಾನು ಇಲ್ಲಿ ಇರೋಕ್ಕಾಗಲ್ಲ ಅಮ್ಮ. ಶಾಂತಿ, ಬೇಜಾರು ಮಾಡ್ಕೋಬೇಡ ನೀನಂತೂ. ನನ್ನ ನೆನ್ಸ್ಕೋತಾ ಇರು, ಮರಿಬೇಡಮ್ಮ.
ಎಂಥ ಮಾತಂತ ಹೇಳ್ತಾ ಇದ್ದೀರಾ ಶಾಂತಕ್ಕ? ನಿಮ್ಮನ್ನು ಮರ್ಯಾದ, ನನಗೆ ನೀವೇ ದೇವರು. ನಿಮ್ಮ ಥರ ನಾನು ಎಲ್ಲೂ ದೇವರು ನೋಡಿಲ್ಲ. ನನಗೆ ಸ್ವಂತ ಅಕ್ಕ ಇದ್ದಿದ್ರು ಇಷ್ಟೊಂದು ಸಹಾಯ ಮಾಡ್ತಿದ್ರು ಅಂತ ನನಗೆ ಗೊತ್ತಿದ್ದಿಲ್ಲ. ನಿಮ್ಮನ್ನು ಬಿಟ್ಟು ಇರೋಕ್ಕೂ ನನ್ನ ಕೈಲಿ ಆಗ್ತಾ ಇಲ್ಲ. ಏನು ಮಾಡಲಿ ಅಂತಲೇ ಅರ್ಥ ಆಗ್ತಾ ಇಲ್ಲ.
ಇನ್ನಮ್ಮ, ಇನ್ನು ನಿನ್ನ ಗಂಡ ಅತ್ತೆ ಎಲ್ಲ ಚೆನ್ನಾಗಿರ್ತಾರೆ. ಆಗಾಗ ಅವ್ರ ಜೊತೆನೇ ಇರು, ಒಬ್ಳೊಬ್ಳೇ ಇರಬೇಡ. ಆವಾಗ ನನ್ನ ಯೋಚನೆ ಬರುತ್ತೆ. ಅವ್ರ ಜೊತೆನೇ ಖುಷಿಯಿಂದ ಆ ಕಡೆ ಈ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ. ನಿನ್ನ ಗಂಡನಿಗೂ ಒಳ್ಳೆ ಕೆಲಸ ಸಿಕ್ಕಿದೆ. ಅವರು ಕೂಡ ಒಳ್ಳೆ ಕೆಲಸದಲ್ಲಿ ಆದಷ್ಟು ಬೇಗ ಹಿಂಗೇನೇನೋ ಮಾಡ್ತಾ ಇರ್ತಾರೆ. ನಿಮ್ಮ ಅತ್ತೆ ನಿನ್ನನ್ನು ಚೆನ್ನಾಗಿ ನೋಡ್ಕೋತಾರೆ. ಆಗಾಗ ನಿಮ್ಮ ಅಮ್ಮನ ಮನೆಗೆ ಹೋಗು, ಒಬ್ಬಳೇ ಕೂತು ನನ್ನ ಬಗ್ಗೆ ಯೋಚನೆ ಮಾಡಬೇಡ. ಒಂದೊಂದ್ಸಲಿ ನೆನ್ಸ್ಕೊ, ಖುಷಿ ಆಗುತ್ತೆ ನನಗೂ ಕೂಡ. ನನಗೂ ನಿನ್ನ ಬಿಟ್ಟು ಹೋಗೋಕ್ಕೆ ತುಂಬ ಬೇಜಾರಾಗ್ತಾ ಇದೆ, ಆದರೆ ನನ್ನ ಕಾರ್ಯ ಮುಗೀತಮ್ಮ. ಶಾಂತಿ ನೋಡಮ್ಮ, ನಂಗೆ ಕೋಪ ಮಾಡ್ಕೊಂಡಿರ್ಬೇಡ ನೋಡು. ನಾನು ಹೆಂಗೆ ನೀನು ಹಿಂಗೆ ಕೋಪ ಮಾಡ್ಕೊಂಡು ಹೋದ್ರೆ ನನಗೆ ಮನ್ಸಿಗೆ ಸಮಾಧಾನ ಇರುತ್ತಮ್ಮ. ನಾನು ಅಲ್ಲೋದ್ಮೇಲೆ ನಾನು ಕೂಡ ಬೇಜಾರಾಗ್ತೀನಮ್ಮ. ಅಲ್ಲಿ ಗಂಟ ಇಲ್ಲಿ ಬರೋಕ್ಕೂ ಆಗಲ್ಲ, ಅಲ್ಲಿ ಸಮಾಧಾನ ಇರೋಕ್ಕೂ ಆಗಲ್ಲ. ನೀನು ಹಿಂಗೆ ಬೇಜಾರು ಮಾಡ್ಕೊಂಡು ನನ್ನ ಕಳ್ಸಿದ್ರೆ ಮಾತಾಡಮ್ಮ, ನಗ್ನಗ್ತಾ ಕಳ್ಸ್ಕೊಡು ನನ್ನ. ಅವಾಗ ನನ್ನ ಮೇಲೆ ಖುಷಿಯಾಗಿರ್ತೀನಿ ನೀನು ನೋಡ್ಕೊಂಡು.
ಇಲ್ಲ ಅಕ್ಕ, ನನಗೆ ಖುಷಿ ಖುಷಿಯಿಂದ ಕಳಿಸ್ಕೊಡೋಕ್ಕಾಗ್ತಾ ಇಲ್ಲ.
ಹಂಗೆ ಅನ್ಬೇಡಮ್ಮ. ನಾನು ಆಮೇಲೆ ಮೇಲೆ ತುಂಬ ಇದಾಗುತ್ತೆ ನನಗೂ. ನಿನ್ನ ಈ ಥರ ಅಳ್ತಾ ಇರೋದು ನೋಡೋಕ್ಕಾಗಲ್ಲಮ್ಮ ನನಗೆ. ನಾನು ಅವತ್ತೇ ಹೇಳ್ದೆ ತಾನೆ, ನಿನ್ನೆಲ್ಲ ಕಷ್ಟಗಳು ಇದಾದ್ಮೇಲೆ ನಾನು ಹೋಗೋದು, ಅಲ್ಲಿ ಗಂಟ ಹೋಗಲ್ಲ. ಬಿಟ್ಟು ಹೋದ್ನ ನಿನಗೆ? ಇಲ್ಲ ತಾನೆ? ಹಾಂ, ನಿನ್ನ ಕೈ ಬಿಟ್ಟಿಲ್ಲಲ್ಲ. ಇವಾಗೆಲ್ಲಾನು ಸರಿ ಆಯಿತು. ಅದನ್ನ ದೇವರೇ ನನ್ನ ಕರ್ಕೊಳ್ತಾ ಇದ್ದಾರೆ. ನೀನು ಹಿಂಗೆ ಬೇಜಾರು ಮಾಡ್ಕೊಂಡಿದ್ರೆ ನನಗೂ ಮಾತೇ ಬರ್ತಾ ಇಲ್ಲ ಆಡಕ್ಕೆ, ಗೊತ್ತಾ?
ಎಲ್ಲ ಸರಿ ಮಾಡಿದ್ರಿ, ಎಲ್ಲ ಆಯಿತು. ಆದರೆ ನೀವೇ ನನ್ನ ಜೊತೆ ಇಲ್ಲ ಅಂದರೆ ನನಗೆಷ್ಟು ಬೇಜಾರಾಗಲ್ಲ.
ಯಾರು ಹೇಳಿದ್ರು ನಾನು ಇರಲ್ಲ ಅಂತ? ಇರ್ತೀನಿ, ಯಾವಾಗಲೂ ನಿನ್ನ ಮನ್ಸಲ್ಲಿ ಇರ್ತೀನಿ. ನೀನು ಯಾವಾಗಲೂ ನನ್ನ ನೆನ್ಸ್ಕೋಬೇಕಾದ್ರೆ ನನ್ನ ಮೇಲಿಂದ ನಿನ್ನ ನೋಡ್ತಾನೆ ಇರ್ತೀನಿ. ಬೇಕಾದ್ರೆ ನೀನು ಕೂಡ ನೋಡ್ಬೋದು ಮೇಲೆ, ಆದರೆ ನನ್ನ ಕಣ್ಣಿಗೆ ಕಾಣಲ್ಲ. ನಿನ್ನ ನನ್ನ ಮನಸ್ಸು ಏನು ಹೇಳುತ್ತೆ ನಿನ್ನ ಅದೇ ಗೊತ್ತಾಗುತ್ತೆ ನಿನಗೆ, ನಿನ್ನ ಮನಸ್ಸಿಗೆ ನಾನು ಇದ್ದೀನೋ ಇಲ್ವೋ ಅಂತ. ನೋಡು, ಬೇಜಾರದಲ್ಲಿ ನನಗೂ ಮಾತಾಡೋಕ್ಕೆ ಬರ್ತಾನೆ ಇಲ್ಲ, ಏನೇನೋ ಮಾತಾಡ್ತಾ ಇದ್ದೀನಿ. ಪ್ಲೀಸ್ ಶಾಂತಿ, ಈ ಕಡೆ ನೋಡಮ್ಮ.
ಶಾಂತಕ್ಕ,
ಈಗ ಅಳ್ತಾ ಇದ್ರೆ ನನಗೂ ಬೇಜಾರಾಗುತ್ತೆ ಮಗಳೇ. ನನಗೇನೋ ನನ್ನ ತಂಗಿ ಇದ್ದಿದ್ರು ಈ ಥರ ಇರ್ತಿಲ್ಲ ಗೊತ್ತಿಲ್ಲ, ನೀನಂತೂ ನನ್ನ ಸ್ವಂತ ತಂಗಿ ಥರನೇ ಆಗ್ಬಿಟ್ಟಿದ್ಯಾ.
ಶಾಂತಕ್ಕ, ನಾನು ಒಂದೇ ಒಂದ್ಸಲಿ ನಿಮ್ಮ ಕೈ ಮುಟ್ಬೋದಾ?
ಅಷ್ಟೇನಾ?
ಶಾಂತಕ್ಕ, ನನ್ನ ಬಿಟ್ಟು ಹೋಗ್ತಾ ಇದ್ದೀರಾ, ನನಗೆ ತುಂಬಾ ಬೇಜಾರಾಗ್ತಿದೆ. ನಿಮ್ಮನ್ನೇ ಕಳಿಸ್ಕೊಡೋಕ್ಕೆ ನನಗೆ ಇಷ್ಟ ಇಲ್ಲ. ಆದರೂ ಏನು ಮಾಡೋದು, ನಾನು ನಗ್ನಾಗ್ತಾ ಕಳಿಸಿಲ್ಲ ಅಂದರೆ ನಿಮ್ಗಲ್ಲಿ ಕಷ್ಟ ಆಗುತ್ತೆ.
ಅದಕ್ಕೆ ಹೇಳ್ತಾ ಇದ್ದೀನಿ, ಹಳು ನಿಲ್ಸು ನೀನು.
ಹ್ಞೂ ಹ್ಞೂ ಶಾಂತಕ್ಕ, ಹಾಂ ಶಾಂತಕ್ಕ, ಖುಷಿ ಖುಷಿಯಲ್ಲಿ ಕಳಿಸ್ಕೊಡ್ತೀನಿ ನಿಮ್ಮನ್ನ.
ಈಗ ಹೀಗೆ ನಗ್ ನಗ್ತಾ ಕಳಿಸ್ಬೇಕು ಶಾಂತಿ.
ಹ್ಞೂ
ಇದಾ ನಗು ಮುಖ ಅಂದರೆ?
ಸರಿ ಶಾಂತಕ್ಕ, ನನಗೆ ನನ್ನ ಸ್ವಂತ ಅಕ್ಕ ಇದ್ದಿದ್ರೆ ಇಷ್ಟೊಂದು ಬೇಜಾರಾಗ್ತಿತ್ತಿಲ್ಲೇನೋ. ನನಗಂತೂ ನೀವು ಹೋಗ್ತಾ ಇರೋದು ಸಖತ್ ಮನಸ್ಸಲ್ಲಿ ದುಃಖ ಇದೆ, ತೋರಿಸ್ಕೊಳಕ್ಕಾಗ್ತಾ ಇಲ್ಲ, ಏನು ಮಾಡಲಿ? ಆದರೆ ನೀವು ಖುಷಿಯಾಗಿರಬೇಕು, ನಾನು ಖುಷಿಯಾಗಿರಬೇಕು ಅಂತ ನೀವು ಅನ್ಕೋತೀರಲ್ಲ, ಅದೇ ರೀತಿ ನನಗೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ಅಷ್ಟು ಇದಾಗ್ತದೆ, ಮನಸ್ಸಲ್ಲಿ ದುಃಖ ಎಳಿತಾ ಇದೆ.
ಏನು ಚಿಂತೆ ಮಾಡಬೇಡ. ಹ್ಞೂ, ನಾನು ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ ಅನ್ಕೋ. ಹ್ಞೂ, ನಿಮ್ಮ ಅತ್ತೆ ಮಾವ ಎಲ್ಲ ಖುಷಿಯಿಂದ ಇರ್ತಾರೆ. ನೀನು ಕೂಡ ಒಬ್ಳೊಬ್ಳೆ ಬೇಜಾರದಲ್ಲಿ ಇರಬೇಡ, ಏನಕ್ಕೂ ಬೇಜಾರಾಗಬೇಡ ನೀನು. ಎಲ್ಲರ ಜೊತೆ ಖುಷಿ ಖುಷಿಯಿಂದ ನಗ್ತಾ ಇರು. ಭಾಗ್ಯನ ಜೊತೆ ಜಾಸ್ತಿ ಹೇಳು, ಭಾಗ್ಯಗೂ ಹೇಳು ನಾನು ಈ ಥರ ಅವಳನ್ನು ಕೇಳಿದೆ ಅಂತ ಹೇಳು. ಅವಳನ್ನು ಮಾತಾಡ್ಸ್ಕೊಂಡು ಹೋಗೋಕ್ಕಾಗಲ್ಲ, ನಾನು ಈ ಮನೆಗೆ ಬಂದಿದ್ದಲ್ವ, ಈ ಮನೆಯಿಂದನೇ ಹೋಗಬೇಕು, ಅದಕ್ಕೋಸ್ಕರ. ಹ್ಞೂ
ಹಾಂ ಶಾಂತಕ್ಕ, ಹೇಳ್ತೀನಿ ಅವಳಿಗೂ ಕೂಡ.
ಸರಿ ಅಮ್ಮ, ನಾನಿನ್ನು ಬರಲಾ?
ಹ್ಞೂ ಹಾಂ
ಯಾವಾಗಲೂ ಖುಷಿಯಿಂದ ಇರು ಶಾಂತಿ, ನನ್ನ ನೆನೆಸ್ತಾ ಇರು, ಮರಿಬೇಡ.
ಹಾಂ ಸರಿ ಅಕ್ಕ.
ಬರ್ತೀನಿ.
ಹೋದ್ರು ಬೇಜಾರು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿಂತ ಭಾವಿಸ್ತೀನಿ. ಮನೆ ಮನೆ ಸಂಸಾರದ ಕತೆ last episode ಇದು. ನೆಕ್ಸ್ಟ್ ಬೇರೆ ಸ್ಟೋರಿ ಮಾಡ್ತೀನಿ ನಾನು, ಈ ಸ್ಟೋರಿನ ಸ್ಟಾಪ್ ಮಾಡ್ತೀನಿ ಅಂದಿದ್ದು. ಇನ್ನೊಂದೇನು ಅಂದರೆ, ನಾನು ಪರ್ಮನೆಂಟಾಗಿ ಈ ಥರ ಕಾರ್ಟೂನ ನಿಲ್ಲಿಸ್ತೀನಿ ಅಂದ್ಕೊಂಡಿದ್ದೀರಾ? ಇಲ್ಲ ಇಲ್ಲ, ಈ ಸ್ಟೋರಿ ಮನೆ ಮನೆ ಸಂಸಾರದ ಕತೆ ಇದೆಯಲ್ಲ, ಅದನ್ನು ಸ್ಟಾಪ್ ಮಾಡ್ತಾ ಇದ್ದೀನಿ. ಮುಂದೆ ಬೇರೆ ಸ್ಟೋರಿನ ಹಾಕ್ತಾ ಹೋಗ್ತೀನಿ. ಇನ್ನು ಟೂ ಡೇಸ್ ಆದಮೇಲೆ ನಾನು ಸ್ಟೋರಿ ಹಾಕ್ತೀನಿ. ಟೂ ಡೇಸ್ ಯಾಕೆಂದರೆ ನನಗೆ ಸ್ಟೋರಿ ಬಗ್ಗೆ ಒಂದು ಪ್ಲ್ಯಾನ್ ಬೇಕಲ್ವ, ಸೊ ಅದಕ್ಕೋಸ್ಕರ. ಈಗ ನಾನು ಹೇಳಿದ್ದೆಲ್ಲ, ಈಗ ಒಂದು ಐದು ಕ್ವಶನ್ ಕೇಳ್ತೀನಿ ಮನೆ ಮನೆ ಸ್ಟೋರಿ ಬಗ್ಗೆ. ಅದರಲ್ಲಿ ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ ಅವರಿಗೆ ನನ್ನ ಕಡೆಯಿಂದ ಚಿಕ್ಕ ಬಹುಮಾನ ಇದೆ ಅಂತ. ಸರಿ, ಇವಾಗ ಮನೆ ಮನೆ ಸಂಸಾರ ಕತೆ ಅದಕ್ಕೆ ಹೋಲುವಂತಹ ಕ್ವಶನ್ಗಳನ್ನ ಕೇಳ್ತೀನಿ. ಯಾರು ಕರೆಕ್ಟಾಗಿ ಆನ್ಸರ್ ಮಾಡಿರ್ತಾರೆ ಅವರಿಗೆ ನಾನು ಪುಟ್ಟ ಬಹುಮಾನ ಕೊಡ್ತೀನಿ ಅಂತ ಹೇಳಿದೆ. ಮೊದಲನೇ ಪ್ರಶ್ನೆ ಬಂದು, ಶಾಂತಿಗೆ ಯಾರು ಹೆಲ್ಪ್ ಮಾಡಿದ್ರು, ಶಾಂತಿಗೆ ಯಾರು ದಾರಿ ತೋರಿಸಿದ್ರು, ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಬಂದು, ಶಾಂತಿ ಹತ್ರ ಯಾರು ಮಿಸ್ಬಿಹೇವ್ ಮಾಡಿದ್ರು, ಯಾರು ಕೆಟ್ಟದಾಗಿ ನಡ್ಕೊಂಡ್ರು ಅನ್ನೋದು ಎರಡನೇ ಪ್ರಶ್ನೆ. ಮತ್ತು ಮೂರನೇ ಕ್ವಶನ್, ಶಾಂತಕ್ಕನ ಯಾರು ಬಂಧನ ಮಾಡಿದ್ದು? ನಾಲ್ಕನೇ ಪ್ರಶ್ನೆ, ಶಾಂತಿಯ ಜೀವದ ಗೆಳತಿ ಯಾರು? ಐದನೇ ಕ್ವಶನ್ ಬಂದು, ನಮ್ಮ ಮನೆ ಮನೆ ಸ್ಟೋರಿ ಬಗ್ಗೆ ಪಾರ್ಟ್ ಒನ್ನಿಂದ ಪಾರ್ಟ್ ಸಿಕ್ಸ್ಟಿ ಒನ್ ಗಂಟ ಇದೆ. ಅಲ್ಲಿ ಗಂಟ ನಿಮಗೆ ಏನು ಖುಷಿ ಆಯಿತು, ಯಾರು ಇಷ್ಟ ಆದರೂ, ಯಾರ ಕ್ಯಾರೆಕ್ಟರ್ ಇಷ್ಟ ಆಯಿತು ಅನ್ನೋದು ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಇದೆಲ್ಲದಕ್ಕೂ ನೀವು ಆನ್ಸರ್ ಮಾಡಿದ್ರೆ ಖಂಡಿತ ನನ್ನ ಕಡೆಯಿಂದ ಒಂದು ಬಹುಮಾನ ಸಿಗುತ್ತೆ. ಆ ಬಹುಮಾನ ಸಿಕ್ಕಿದವರು ಕೂಡ ನನಗೆ ವೀಡಿಯೋ ಮಾಡಿ ಕಳಿಸಿ. ಯಾಕಂದರೆ ಇವ್ರಿಗೂ ಗೊತ್ತಾಗಬೇಕಲ್ಲ ಇದೆಲ್ಲ ಸುಮ್ಮನೆ ಮಾಡ್ತಾಯಿದ್ದಾರೆ ಅಂದ್ಕೊಂಡು. ಇಲ್ಲ ಅಲ್ಲ, ಅದಕ್ಕೋಸ್ಕರ ಬಹುಮಾನ ಸಿಕ್ಕಿದ ಮೇಲೆ ನೀವು ಒಂದು ಪ್ರೂಫ್ಗೆ ಅಂತ ವೀಡಿಯೋ ಮಾಡಿ ಕಳಿಸಿ, ಅದನ್ನು ನಾನು ಹಾಕ್ತೀನಿ.
ಯಾರಿಗೆ ಎಷ್ಟು ಗೊತ್ತಿದೆ ಅಷ್ಟಕ್ಕಾದ್ರೂ ಆನ್ಸರ್ ಮಾಡಿ. ತುಂಬ ಈಸಿ ಈಸಿ ಕ್ವಶನ್ ಕೇಳಿದ್ದೀನಿ. ಸ್ಟೋರಿ ಖಂಡಿತ ನೋಡಿರೋರಿಗೆ ಖಂಡಿತ ಎಲ್ಲದಕ್ಕೂ ಆನ್ಸರ್ ಗೊತ್ತಿರುತ್ತೆ. ಆಲ್ the best ಎಲ್ಲರಿಗೂ. ಆ್ಯಂಡ್ ನನ್ನ ನ್ಯೂ ಸ್ಟೋರಿ ಬರ್ತಾ ಇದೆ ಇನ್ನು ಟೂ ಡೇಸ್ ಆದಮೇಲೆ, ಅದಕ್ಕೂ ಈ ರೀತಿಯೇ ಸಪೋರ್ಟ್ ಮಾಡಿ. ಆ್ಯಂಡ್ ನನಗೊಂದು ಹೇಳಿ, ನಿಮಗೆ ಫೀಲಿಂಗ್ಸ್ ಸ್ಟೋರಿ ಇಷ್ಟ ಆಗುತ್ತಾ, ಕಾಮಿಡಿ ಸ್ಟೋರಿ ಇಷ್ಟ ಆಗುತ್ತಾ ಅಂತ ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸ್ಬಿಡಿ. ಈ ಬಹುಮಾನನ ಹೇಗೆ ನಮಗೆ ರೀಚ್ ಮಾಡಿಸ್ತೀರಾ ಅಂತ ಕ್ವಶನ್ ಇರ್ಬೋದು ನಿಮ್ಮದು. ಬಟ್ ನನಗೆ ಕಮೆಂಟ್ ಮಾಡಿರ್ತೀರಲ್ಲ, ವಿನ್ನರ್ನ ನಾನು ಅನೌನ್ಸ್ಮೆಂಟ್ ಮಾಡಿ ಆದಮೇಲೆ ನಿಮಗೆ ಕಮೆಂಟ್ ಮೂಲಕ ನಿಮ್ಮ ಅಡ್ರೆಸ್ನ ತಿಳ್ಕೊಂಡು ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. ಆ, ಹಾಗೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಬೇಗ ಆದಷ್ಟು ಬೇಗ ತೌಸಂಡ್ ಸಬ್ಸ್ಕ್ರೈಬ್ನ ರೀಚ್ ಮಾಡಿಸಿ ಪ್ಲೀಸ್. ನಾನು ಕೇಳ್ಕೊಳ್ಳೋದು ಇಷ್ಟೇ. ಒಂದೊಂದು ಸಬ್ಸ್ಕ್ರೈಬ್ಗೋಸ್ಕರ ಎಷ್ಟು ಕಷ್ಟ ಇದೆ ಗೊತ್ತಾ? ಅದಕ್ಕೋಸ್ಕರ ಪ್ಲೀಸ್ ಹೇಳ್ತಾ ಇದ್ದೀನಿ, ವೀಡಿಯೋ ನೋಡೋರು ಒಂದು ಟೂ ಹಂಡ್ರೆಡ್ ಜನ ನೋಡ್ತೀರಾ ಅಂದರೆ ಒಂದು ಫಿಫ್ಟಿ ಜನ ಆದರೂ ಸಬ್ ಮಾಡಿಕೊಂಡ್ರೆ ತುಂಬ ಖುಷಿ ಆಗುತ್ತೆ ನಮಗೆ. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನ್ಯೂ ಸ್ಟೋರಿಯೊಂದಿಗೆ ಬರ್ತೀನಿ ಖಂಡಿತ. ಫಸ್ಟ್ ಎಪಿಸೋಡಿಂದ ನೋಡಿ, ಮಿಸ್ ಮಾಡಬೇಡಿ. ಟೂ ಡೇಸ್ ಆಗುತ್ತೆ ಈಗ. ಟೂ ಡೇಸ್ ನನಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಬೇಕು. Thank you so much. ಈ ಮನೆ ಮನೆ ಸಂಸಾರದ ಕತೆ ತುಂಬ ಇಷ್ಟ ಆಗಿದ್ದರೆ ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಜನ ನಮ್ಮ ಆ, ಕಥೆಯೊಳಗಿದ್ದಾರೆ, ಅದಕ್ಕೆ ನಾನು ಎಲ್ಲರನ್ನ ನಿಲ್ಲಿಸ್ಬಿಟ್ಟು ಮಾತಾಡಿದೆ. Thank you so much. ಮುಂದಿನ ಹೊಸ ಸ್ಟೋರಿಯೊಂದಿಗೆ ಸಿಗೋಣ, ಮತ್ತೆ ಸಿಗ್ತೀವಿ. ಬಾಯ್ ಬಾಯ್. ಅದಕ್ಕಿಂತ ಮುಂಚೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್.